ಕೇಂದ್ರ ಪುರಸ್ಕೃತ ಅಮೃತ 2 ಯೋಜನೆಯಡಿ ತಾಳಿಕೋಟಿ ಪಟ್ಟಣಕ್ಕೆ ಕುಡಿ ನೀರಿನ ಸರಬರಾಜು ವಿತರಣೆ ವ್ಯವಸ್ಥೆಯನ್ನು ಕಲ್ಪಿಸುವ ಯೋಜನೆ ಹಂತ 1 ಮತ್ತು 2, ಇವೆರಡೂ ಯೋಜನೆಗಳನ್ನು ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಲಾಗಿದೆ. ಪ್ರಥಮ ಪ್ರಜೆ ತಾಳಿಕೋಟಿ ಹೆಸರುಗಳು ಬರೆದು ಜುಬೇದಾ ಹುಸೇನ್ ಬಾಷಾ ಜಮಾನ್ದಾರ್ ಅವರಲ್ಲಿ, ಶ್ರೀಮತಿ ಕುಂಬಾರ್ ಗೌರಮ್ಮ ಅವಣ್ಣವರಲ್ಲಿ, ಶ್ರೀ ಪುರಸಭೆಯ ಸದಸ್ಯರಾದಂಥ ಶ್ರೀ ಇಂಗಳಗಿ ಸಂಗಪ್ಪ ಹನುಮಂತಪ್ಪ ಅವರಲ್ಲಿ, ಶ್ರೀಮತಿ ಸೈದಾಬಿ ಲಾಲ್ ಸಾಹೇಬ್ ಚಿತ್ರಿಗಿಯವರಲ್ಲಿ, ಶ್ರೀ ಹೆಬ್ಸೂರು ವಾಸುದೇವ್ ಸುಬ್ಬಯ್ಯ ಅವರಲ್ಲಿ, ಶ್ರೀಮತಿ ಬಿರಾದಾರ್ ಕಸ್ತೂರ್ಬಾಯಿ ಸಿದ್ದನಗೌಡ ಅವರಲ್ಲಿ, ಶ್ರೀ ತಂಗಡಗಿ ಪರಶುರಾಮ್ ಬಸಪ್ಪ ಅವರಲ್ಲಿ, ಶ್ರೀಮತಿ ಮಕಾಂದಾರ್ ಇಸ್ಲಾಯಿ ಬಾಯಿ ಆದಮ್ಸ ಇವರಲ್ಲಿ, ಶ್ರೀ ಮುತ್ತಪ್ಪ ತಿಮ್ಮಪ್ಪ ಚಾಮಲಾಪುರ ಅವರಲ್ಲಿ, ಶ್ರೀಮತಿ ಹುಟ್ಟಿ ಶಾಂತಿಬಾಯಿ ನಿಂಗಪ್ಪ ಅವರಲ್ಲಿ, ಶ್ರೀ ಮಲ್ಲಿಕಾರ್ಜುನ ಶಿವಪ್ಪ ಪಟ್ಟಣಶೆಟ್ಟಿ ಅವರಲ್ಲಿ, ಶ್ರೀಮತಿ ಸೈಜಾ ಬೇಗಂ ಮಂಜೂರ್ ಅಹ್ಮದ್ ಬೇಪಾರಿ ಇವರಲ್ಲಿ, ಶ್ರೀ ಚೌಧರಿ ಮುಸ್ತಫಾ ಲಾಡ್ಜಿ ಇವರಲ್ಲಿ, ಶ್ರೀಮತಿ ಮಹಬೂಬಿ ಅಲ್ಲಾಬಕಾಶ್ ಮನಗುಳಿ ಅವರಲ್ಲಿ, ಶ್ರೀಮತಿ ಮಹಬೂಬಿ ಎಂ ಲಾಹೋರಿಯಲ್ಲಿ, ಶ್ರೀಮತಿ ಕುಂಟೋಜಿ ನಿಂಗಪ್ಪ ಗುರುಲಿಂಗಪ್ಪ ಅವರಲ್ಲಿ, ಶ್ರೀ ಮೂಲಿಮನಿ ಜಯಸಿಂಗ್ ವಿಠಲ್ ಸಿಂಗ್ ಅವರಲ್ಲಿ, ಶ್ರೀ ಜಗತಾಪ್ ಅಣ್ಣಾ ಸಾಹೇಬ್ ಶಿವಾಜಿ ಅವರಲ್ಲಿ ಮತ್ತು ಶ್ರೀ ಮಮದಾಪುರ್ ಯಾಸೀನ್ ಆಬಾ ಸಾಹೇಬರಲ್ಲಿ, ಶ್ರೀಮತಿ ಅಕ್ಕಮಾದೇವಿ ಸೈಯದ್ ಕಟ್ಟಿಮನಿಯವರಲ್ಲಿ, ಸೈದಪ್ಪ ಕಟ್ಟಿಮನಿಯವರು, ಶ್ರೀ ಪಾಟೀಲ್ ದುಂಡಪ್ಪಗೌಡ ವೀರನಗೌಡ ಪಾಟೀಲ್ ಹಿರಿಯರಲ್ಲಿ, ಶ್ರೀ ಮೋಹನ್ ಶ್ರೀಪತಿ ಬಡಿಗೇರವರಲ್ಲಿ, ಶ್ರೀಮತಿ ಫಾತಿಂಬಿ ಖಾಜಾ ಬಸರಿ ಬಾಬು ಸಾಹೇಬ್ ಅವರಲ್ಲಿ ಮತ್ತು ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಹಿರಿಯರು ಆತ್ಮೀಯರಾದಂಥ ಶಕೀಲ್ ಕಾಜಿ ಅವರಲ್ಲಿ, ಹಿರಿಯರಾದಂಥ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ನಮ್ಮ ಹಿರೇಮಠ ಅವರಲ್ಲಿ, CK Hiremath ಅವರು ಮುತ್ತೆಯವರಲ್ಲಿ ಮತ್ತು ನಮ್ಮ ಮಾಜಿ ನಮ್ಮ ಪುರಸಭೆಯ ಮತ್ತು ಪ್ರಾಜೆಕ್ಟ್ ಡೈರೆಕ್ಟರಾಗಿ ನಿವೃತ್ತಿ ಹೊಂದಿದಂಥ ಆತ್ಮೀಯರು ಆದಂಥ ನಮ್ಮ ಸಿದ್ದೇ ಸಾಹೇಬರಲ್ಲಿ, ಅದೇ ರೀತಿಯಾಗಿ ನಮ್ಮ ಗ್ರಾಮದ ಹಿರಿಯರು ಆತ್ಮೀಯರಾದಂಥ ಪ್ರಭು ಮದರ್ಕರಲ್ಲಿ ಮತ್ತು ಎಲ್ಲ ಮೆಂಬರ್ಸ್ ಹೆಸರಂತೆ ತೊಗೊಂಡಿದ್ದೀನಿ ಮತ್ತು ನಮ್ಮ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಊರಿನ ಗಣ್ಯರೇ, ಹಿರಿಯರೇ, ತಾಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ ಮತ್ತು ಪ್ರೊಫೆಸರ್ ಹಂಚ್ಲಿ ಅವರೇ ಮತ್ತು ನಮ್ಮ ಮೇಡಮ್ ಕೋಳೂರು ಮೇಡಮ್ ಅವರಲ್ಲಿ, ಪತ್ರಿಕಾವಾದ ಮಿತ್ರರಲ್ಲಿ ಎಲ್ಲರಿಗೂ ಕೂಡ ನನ್ನ ಅನಂತ ಅನಂತ ನಮನಗಳು. ಕುಡಿ ನೀರಿನ ವ್ಯವಸ್ಥೆಗೆ 24/7, 24 ಗಂಟೆಯೂ ಕೂಡ ನೀರು ಬರುವಂಥ ಒಂದು ವ್ಯವಸ್ಥೆ ಆಗಬೇಕನ್ನುವಂಥದ್ದು ಬಹುದಿನದ ಆಸೆ. ಬಹಳ ದಿವಸದಿಂದ ಈ ಆಸೆ ಇದೆ. ತಾಳಿಕೋಟಿ ವಾಣಿಜ್ಯ ಕೇಂದ್ರವಾಗಿದ್ದಾಗ ಕೂಡ ಯಾವಾಗಲೂ ಕೂಡ ಇಲ್ಲಿ ಬೆಳೀತಕ್ಕಂಥ ನಗರ ಈಗ ತಾಳಿಕೋಟಿ ತಾಲೂಕು ಕೂಡ ಆಗಿದೆ. ಮೊದಲು ಪ್ರಥಮವಾಗಿ ಎಲ್ಲರ ಮನಸ್ಸಿಗೆ ಬರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಆ ಊರಾಗ ಕುಡಿ ನೀರಿನ ಸಮಸ್ಯೆ ಐತೆ ಅನ್ನೋ ಹೇಗೆ. ಆ ಸಮಸ್ಯೆ ಈಗ ನಿರ್ವಹಣೆ ಆಗ್ತಾ ಇದೆ. ಅದರ ಜೊತೆಯಾಗಿ ನಾವು ಇನ್ನೂ ಕೇವಲ ನಿರ್ವಹಣೆ ಆಗ್ತಾ ಇದೆ ಅನ್ನೋ ಸಮಾಧಾನ ಇಲ್ಲ, ಇನ್ನೂ ಬೆಳೀತಕ್ಕಂಥ ನಗರಿಗೆ ನಾವು ಹೆಚ್ಚು ಅದಕ್ಕೆ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ನಮ್ಮ ಕರ್ತವ್ಯ ಆಗಬೇಕು. ಆ ಹಿನ್ನೆಲೆಯಲ್ಲೇ ಬಹಳ ದಿವಸದ ಹಿಂದೆ ಇದು ಒಂದು ಮುಂದಾಲೋಚನೆಯನ್ನು ಮಾಡಲಾಗಿತ್ತು. ಬಹಳ ದಿವಸದ ಹಿಂದೆ ಇಲ್ಲಿ 24/7 ನಾವು ಕುಡಿ ನೀರಿನ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ನಮ್ಮ ಸಿಂಧೆ ಸಾಹೇಬರು ಅವಾಗ ನಮ್ಮ ಚೀಫ್ ಆಫೀಸರ್ ಆಗಿದ್ದರು. ಅವಾಗ ಬಹುತೇಕ ದಶರಥ್ ಸಿಂಗ್ ಮನಗುಳಿ ಅಧ್ಯಕ್ಷ ಆಗಿದ್ದರು. ಆ ಸಂದರ್ಭದಲ್ಲಿನೇ ಒಂದು ಠರಾವನ್ನು ಮಾಡಿ ಅದನ್ನು ಸರ್ವೆ ಮಾಡಲಿಕ್ಕೂ ಕೂಡ ಅಲ್ಪ ಮಟ್ಟಿಗೆ ದುಡ್ಡನ್ನು ಕೂಡ ಕಟ್ಟಿದ್ರು. ಆದರೆ ಸರ್ಕಾರದಿಂದ ಆಗ ಬಂದಂಥ ಉತ್ತರ ಏನಪ್ಪ ಅಂದ್ರೆ, ಇಲ್ಲ, ಮೊದಲು UGD complete ಆಗಬೇಕು, UGD ಆದ ನಂತರ ಏನಪ್ಪ ಅಂತಂದರೆ ನಾವು 24/7 ಕುಡಿ ನೀರಿನ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನಮಗೆ ಸರ್ಕಾರ ನಮಗೆ ಸಂಜಾಯಿಸಿತು. ಆ ಪ್ರಯತ್ನ ಅವಾಗಿಂದ ನಡೀತಾ ಇದೆ. ಮಾಳೂರು ಕೆರೆಯಿಂದ ಪ್ರಥಮವಾಗಿ ನೀರು ಕೊಡೋಕ್ಕೆ ಪ್ರಾರಂಭ ಮಾಡಿದ್ವಿ. ಮಾಳೂರು ಕೆರೆಯದು ಸಮಸ್ಯೆ ಬಂತು, ಅದು ಮತ್ತೆ ರಿವೈವಲ್ ತೊಗೊಂಡಿವಿ ನಾವು. ಪೈಪಿಂದ ತೊಂದರೆ ಬಂತು, ಎಲ್ಲಿ ಬೇಕಲ್ಲಿ ಪೈಪ್ಗಳು ಲೀಕೇಜ್ ಪ್ರಾರಂಭ ಆಯಿತು, ಸಮಸ್ಯೆಗಳು ಪ್ರಾರಂಭ ಆಯಿತು. ಅದನ್ನು ಮತ್ತೆ ನಾವು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ನಾವು ಅದನ್ನು ರಿವೈವಲ್ಲಿಗೆ ನಾವು ಮತ್ತೆ ಬರೆದು ಹಾಕಿದ್ವಿ. ಆವಾಗ ನಮಗೆ ಮಂಜೂರಾತಿ ಸಿಕ್ತು. ರಿವೈವಲ್ಲಿಗೆ ಪೈಪನ್ನು ಬದಲಾವಣೆ ಮಾಡಿ ಕೆರೆಯನ್ನು ಮತ್ತೆ ಸ್ವಲ್ಪ ಮಟ್ಟಿಗೆ ಹೆಚ್ಚು ವಿಸ್ತಾರಗೊಳಿಸಬೇಕು, ನೀರನ್ನು ನಾವು ಸಂಗ್ರಹ ಮಾಡ್ತಕ್ಕಂಥದ್ದು ಹೆಚ್ಚಿಸಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಮುಖ್ಯಮಂತ್ರಿ ಆದಂಥ ನಮ್ಮ ಇವರಿದ್ರು, ಯಾರಿದ್ರು, ಧರ್ಮಸಿಂಗ್ ಸಾಹೇಬ್ ಇದ್ರು. ಆ ಸಂದರ್ಭದಲ್ಲಿ ಮತ್ತೊಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ವಿ. ಅದು ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಅದಕ್ಕೆ 55 ಲಕ್ಷನ, if I am right, 55 lakhs, 55 lakh ರೂಪಾಯಿ ಕೊಟ್ಟರು. ಆ 55 ಲಕ್ಷದಲ್ಲಿ ಮತ್ತು ಕೆರೆಯ ಪಾತಾಳವನ್ನು ಜಾಸ್ತಿ ಮಾಡಿ ಸ್ವಲ್ಪ ಮಟ್ಟಿಗೆ ನೀರನ್ನು ಹಿಡಿಯುವಂಥ ಕೆಪಾಸಿಟಿಯನ್ನು ಇನ್ಕ್ರೀಸ್ ಮಾಡಿಕೊಂಡ್ರು. ಇದು ಸಾಲದು ಅನ್ನುವಂಥದ್ದು ಎಲ್ಲರ ಗಮನಕ್ಕೆ ಬರುವಂಥದ್ದು ಇದು. ಯಾಕಂದರೆ ಭಾಳ ಮಂದಿಗೆ ಗೊತ್ತಿಲ್ಲ, ಇಲ್ಲಿ ಭಾಳ ಊರಿನ ಪರಿಸ್ಥಿತಿ ಇವತ್ತು ಯುವ ಜನಾಂಗ ಹೆಚ್ಚಿದ. ಎಲ್ಲೋ ಸ್ವಲ್ಪ ಜನ ಏನಪ್ಪ ಅಂದ್ರೆ ಹಿರಿಯರು ಇಲ್ಲಿದ್ದಾರೆ. ವಯಸ್ಸಿನ ಹುಡುಗರಿಗೆ ಅಷ್ಟೊಂದು ಕಲ್ಪನೆ ಇರಲಿಕ್ಕಿಲ್ಲ. 30 ವರ್ಷ, 40, 45 ವರ್ಷದ ಹಿಂದೆ ಏನಿತ್ತು ಈ ಊರಿನ ಪರಿಸ್ಥಿತಿ ಅನ್ನೋದು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಈ IB ಬಿಟ್ಟರೆ ಈ ಕಡೆ ಏನೂ ಊರೇ ಇರಲಿಲ್ಲ. ಈ IB ಬಿಟ್ಟರೆ ಈ ಕಡೆ ಊರಿರಲಿಲ್ಲ, ಬಸ್ ಸ್ಟ್ಯಾಂಡಿಂದ ಆ ಕಡೆ ಊರಿರಲಿಲ್ಲ, APMC market last. ಈ ಇರತಕ್ಕಂಥ ಈ ಏನಿಲ್ಲಿ ರಸ್ತೆ ಹೈವೇ ಇದೆ, ಹೈವೇಯಿಂದ ಈ ಕಡೆ ಊರೇ ಇಲ್ಲ, ಲಾಸ್ಟ್. ಅವು ಏನು ಈ ನಮ್ಮ ಗೊಲ್ಲರ ಮಂದಿಗೆ, ಕೃಷ್ಣ ಗೊಲ್ಲರಿಗೆ ಏನು ಮನೆ ಕೊಟ್ಟಿದ್ದಾರೆ, SM Gurureddy ಅವ್ರ ಕಾಲ ಕೊಟ್ಟರು. ಯಾಕೆ ಕೊಟ್ಟರು ಅಂದ್ರೆ ಊರು ಹೊರಗಿರ್ಬೇಕಂತ ಕೊಟ್ಟರು ಅವ್ರಿಗೆ. ಊರು ಹೊರಗಡೆ ಸರ್ಕಾರಿ ಜಾಗ ಇದೆ, ಅಲ್ಲಿ ಕೊಟ್ರಾಯ್ತು ಅಂತ ಕೊಟ್ಟರು. ಈಗ ಅವ್ರು ಊರು ಮಧ್ಯೆ ಆಗ್ಯಾರ. ಅವ ಏನಪ್ಪ ಅಂದ್ರೆ ಗುಂಟೆಗೆ ಏನಂದ್ರೆ 25 ಲಕ್ಷ 30 ಲಕ್ಷ ರೂಪಾಯಿ ಕಿಮ್ಮತ್ತು ಆಗ್ಯಾವ. ಅಂದ್ರೆ ಊರು ಬೆಳೀತಾ ಇದೆ ಅಂತ ಕಲ್ಪನಾ ಬಹಳ ಜನಕ್ಕಿಲ್ಲ. ಊರು ಅಷ್ಟೇ ಇತ್ತು. ಅಲ್ಲಿ ಇಲ್ಲಿ ಕೂತಾರಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು, ನಮ್ಮ ಘೋರ್ಪಡೆಯವರು, ಅವರೊಂದು ಲೇತ್ ವರ್ಕ್ಶಾಪ್ ಹಾಕಿದ್ರು ಇಲ್ಲಿ. ಇಲ್ಲೊಂದು ಲೇತ್, ಅವರು ಇನ್ನೊಬ್ಬರು ತಮ್ಮ ಗೆಳೆಯ ಸೇರ್ಕೊಂಡು ಒಂದು ಲೇತ್ ವರ್ಕ್ಶಾಪ್ ಹಾಕಿದ್ರು. ಎಲ್ಲಪ್ಪ ಅಂದ್ರೆ ಇದೇ ರೋಡ್ ಮೇಲೆ ಒಂದು ಲೇತ್ ವರ್ಕ್ಶಾಪ್ ಹಾಕಿದ್ರು, ತಗಡಿನ ಶೆಡ್ ಹಾಕಿ ಲೇತ್ ವರ್ಕ್ಶಾಪ್ ಹಾಕಿದ್ರು. ನಾನು ಖಾಯಂ ಆ ಲೇತ್ ವರ್ಕ್ಶಾಪ್ನಲ್ಲಿ ಹೋಗಿ ಕೂತ್ಕೊಳ್ಳೋ, ಯಾಕೆ ಮಷಿನರಿ ಇದ್ದು ನಾನು ರಿಪೇರಿಗೆ ಹೋದರೆ ಘೋರ್ಪಡೆಯವರು ಅದನ್ನು ರಾತ್ರಿ ಹಗಲಿ ಅಂತಿದ್ದಿಲ್ಲ, ಅದನ್ನೆಲ್ಲ ರಿಪೇರಿ ಮಾಡಿ ಕೊಡೋರು ನನಗೆ. ಅಂದರೆ ಅಷ್ಟು ಚಿಕ್ಕ ಊರಾಗಿತ್ತು, ಸಣ್ಣ ಅಂತ. ತದನಂತರ ಅದಕ್ಕೆ ಹಣವನ್ನು ಕೂಡ ಕಟ್ತೇವೆ. UGD ಹಂತ 1 UGD ಕಾರ್ಯಕ್ರಮ ಪೂರ್ತಿ ಮುಗಿಸ್ಬಿಟ್ಟಿದ್ದೇವೆ. ಅದಾದ ನಂತರ ಇವತ್ತು ಕುಡಿ ನೀರಿನ ಹಂತ 1 ಮತ್ತು ಹಂತ 2 ಪೂಜೆ ಇವತ್ತು ಮತ್ತೆ ಮಾಡ್ತಾ ಇದ್ದೇವೆ. ಕ್ಷೇತ್ರ ದೊಡ್ಡದಾಗ್ತಾ ಇದೆ. ಇವತ್ತು ನೀಲಿ ನಕ್ಷೆಯನ್ನು ಕೂಡ ಮತ್ತೆ ಇವತ್ತು ಮಾರ್ಪಾಡ ಮಾಡಲಿಕ್ಕೆ ಸರ್ಕಾರ ಕಳಿಸ್ಕೊಡ್ತಾ ಇದೆ. ನೀಲಿ ನಕ್ಷೆಯನ್ನು ಕೂಡ, ಈ ಊರಿನ ನೀಲಿ ನಕ್ಷೆಯನ್ನು ಕೂಡ ಇದರ ಬೌಂಡ್ರಿಗಳನ್ನು ಫಿಕ್ಸ್ ಮಾಡಿ ಅದನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತೇವೆ. ಎಷ್ಟು ಜನಸಂಖ್ಯೆಗೆ ಅಂದರೆ ಸುಮಾರು 55,000 ಜನಸಂಖ್ಯೆ ಆಗುವ ನಿರೀಕ್ಷೆ ಇಟ್ಟುಕೊಂಡು, ಕನಿಷ್ಠ 55,000 ಜನಸಂಖ್ಯೆಯಿಂದ 1 ಲಕ್ಷ ಜನಸಂಖ್ಯೆ ನಿರೀಕ್ಷೆ ಇಟ್ಟುಕೊಂಡು ಆ ನೀಲಿ ನಕ್ಷೆದ ಮಾರ್ಪಾಡು ಮಾಡಿ ಇವತ್ತು ಸರ್ಕಾರಕ್ಕೆ ಕಳಿಸ್ಕೊಡ್ತೇವೆ. ಈಗಾಗಲೇ ಹೋಗಿದೆ, ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಟೌನ್ ಪ್ಲಾನಿಂಗಿಗೆ ಹೋಗಿದೆ, ಟೌನ್ ಪ್ಲಾನಿಂಗಿಗೆ ಹೋಗಿದೆ. ಹಾಂ ಮಾಡಿದ್ವಿ.
ಅದಕ್ಕೆ 2015ರಲ್ಲಿ ULBಗಳಿಂದ 8/2015ರಲ್ಲಿ ಇದನ್ನು ಸಬ್ಮಿಟ್ ಮಾಡ್ತಾರೆ. ತದನಂತರ ಇದನ್ನು DPR ಮಾಡಲಿಕ್ಕೆ ಎಸ್ಟಿಮೇಟನ್ನು ಹೊಳೆ ಕಳಿಸಿದರು. ಯಾವಾಗ ಹೊಳೆ ಕಳಿಸಿದ್ರು? 2018ರಾಗ ಹೊಳೆ ಬಂತು. ಪುನಃ ಇದನ್ನು DPR ಮಾಡಿ ಕಳಿಸ್ತಾರೆ ಅಂತೇಳಿ. ಆಮೇಲೆ ಪುನಃ 2019ರಲ್ಲಿ ಹಿಂದಿನ ಶಾಸಕರು ಮತ್ತೆ ಪತ್ರ ಬರೆದ್ರು. ಅದಕ್ಕೆ ನಾವಿದ್ದಿದ್ದ ಟರ್ಮ್ ಮುಗೀತು, ಮತ್ತು ಅವ್ರು ಬಂದರು, ಅವ್ರು ಬಂದ ಮತ್ತೆ ಒಂದು ಪತ್ರ ಬರೆದ್ರು. ಆ ಗೌರ್ಮೆಂಟಿಗೆ ಅದು ನಾವು ಸಿದ್ಧ ಮಾಡಿದಂಥ ಎಸ್ಟಿಮೇಟ್ ಏನಿತ್ತು ಅದನ್ನು ಕಳಿಸ್ಕೊಡ್ತಕ್ಕಂಥ ಕೆಲಸ ಅವರು ಮಾಡಿದರು. ಅದಾದ ನಂತರ ಅದು ಕಮಿಟಿ ಫಾರ್ಮ್ ಮಾಡಿದರು. ಅದು GO ಪ್ರಕಾರ ಏನಪ್ಪ ಅಂತಂದ್ರೆ 22/1/2022ಕ್ಕೆ ಅದಕ್ಕೆ ಒಪ್ಪಿಗೆ ನೀಡಿದರು. ಅದಕ್ಕೆ ಅಷ್ಟರಲ್ಲೇ ಸ್ಕೀಮಿನ ಹೆಸರನ್ನು ಬದಲಾವಣೆ ಮಾಡಿದರು. ಆ ಸ್ಕೀಮಿನ ಹೆಸರನ್ನು ಬದಲಾವಣೆ ಮಾಡಿ ಅದು ಏನು ನಾವು ಮೊದಲು UDI SSMT ಅನ್ನುವಂಥದ್ದು ಕರೀತಾ ಇದ್ದೀವಿ, ಅದನ್ನು ಬದಲಾವಣೆ ಮಾಡಿ ಇವತ್ತಿನ ಟ್ರಾನ್ಸ್ 1 ಟ್ರಾನ್ಸ್ 2 ಅಂತ ಹೆಸರು ಕೊಟ್ಟರು. ಅದಕ್ಕೆ ಟ್ರಾನ್ಸ್ 1 ಟ್ರಾನ್ಸ್ 2 ಅನ್ನುವಂಥ ಹೆಸರು ಕೊಟ್ಟರು ಈ ಕಾರ್ಯಕ್ರಮಗಳನ್ನು. ಸೊ ಹೀಗಾಗಿ ಈಗ ಈ ಕಾರ್ಯಕ್ರಮವನ್ನು ಪುನಃ ನಾವು ಕೈಗೆತ್ತಿಕೊಂಡಿದ್ದೇವೆ. ಮತ್ತು ಈಗ ಟೆಂಡರ್ ಕೂಡ, ಟೆಂಡರು ಈಗ ಅಪ್ರೂವಲ್ ಎರಡು ಟ್ರಾನ್ಸ್ 1 ಟ್ರಾನ್ಸ್ 2 ಟೆಂಡರ್ ಇವತ್ತು ಕಂಬೈನ್ಡ್ ಟೆಂಡರ್ ಆಯಿತು. ಕಂಬೈನ್ಡ್ ಟೆಂಡರ್ ಆಗಿ ಅಪ್ರೂವಲ್ ಆಯಿತು. ಟ್ರಾನ್ಸ್ 3 ಟೆಂಡರ್ ಏನಪ್ಪ ಅಂದ್ರೆ 3/11/23ಕ್ಕೆ, ಅಂದರೆ 3/11/23ಕ್ಕೆ ಕಂಬೈನ್ಡ್ ಟೆಂಡರ್ ಆಯಿತು. ಮೂರನೇ ಕಾಲಿಗೆ ಮೂರನೇ ಸಲ ಕರೆದಾಗ ಅಪ್ರೂವಲ್ ಸಿಕ್ತು ಅದಕ್ಕೆ. ನಂತರ ಇವತ್ತು ಇನಾಗ್ರೇಷನನ್ನು ನಮ್ಮ ಸಿದ್ದರಾಮಯ್ಯನವರು ಬಂದಾಗ ತಾತ್ವಿಕವಾಗಿ ಮುದ್ದೇಬಿಹಾಳದಲ್ಲಿ ಒಂದೊಂದು ಕಾರ್ಯಕ್ರಮ ಮಾಡಿದ್ವಿ. ಅವಾಗ ಅದಕ್ಕೆ ಚಾಲನೆ ಕೊಟ್ಟಿವಿ. ಅದನ್ನು ಜನಕ್ಕೆ ಗೊತ್ತಿರಲಿಲ್ಲ, ಬಹಳ ಮಂದಿಗೆ ಗೊತ್ತಾಗೋದಿಲ್ಲ. ಈ ಕಾರ್ಯಕ್ರಮ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಮಾಡುವ ಹಂತದಲ್ಲಿ ಕೂಡ ಮತ್ತೊಂದು ಕಾರ್ಯಕ್ರಮ ಮಾಡಬೇಕು ಅಂತ ತಿಳ್ಕೊಂಡು ಇವತ್ತಿನ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ವಿ. ಮತ್ತೆ ಯಾವ ಉದ್ದೇಶ ಇಲ್ಲ. ಟ್ರಾನ್ಸ್ 1 ಜೊತೆ ಟ್ರಾನ್ಸ್ 2 ಕೂಡ ನಾವು ಅದನ್ನು ಅಪ್ರೂವಲ್ ಏನು ಸಿಕ್ತು, ಅವು ಎರಡೂ ಸೇರಿಕೊಂಡು ಇವತ್ತು ಇದನ್ನು ಕಾರ್ಯಕ್ರಮವನ್ನು ಮಾಡಿ ಜನಕ್ಕೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಿಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದಂಥದ್ದು. ಇದರ ಒಟ್ಟು ಖರ್ಚು 14.55 ಕೋಟಿ ಒಂದು, ಇನ್ನೊಂದು 17.20 ಕೋಟಿ. ಇದರಲ್ಲಿ ಅನುಪಾತ 50-50, 50% ಕೇಂದ್ರ ಸರ್ಕಾರದಿಂದ ಹಣ ಬರ್ತದೆ, 50% ರಾಜ್ಯ ಸರ್ಕಾರದಿಂದ ಹಣ ಬರ್ತದೆ. ಅದು ಕೇಂದ್ರ ಸರ್ಕಾರದಿಂದ 50% ಬರಲಿ ಅಥವಾ ರಾಜ್ಯ ಸರ್ಕಾರದಿಂದ 50% ಬರಲಿ, ಅದು ನಿಮ್ಮ ಹಣ ಅನ್ನುವಂಥದ್ದು ಮಾತ್ರ ಘಂಟಾಘೋಷವಾಗಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸರ್ಕಾರಗಳಂತಂದ್ರೆ ಆ ಸರ್ಕಾರ ಬೇರೆ ಈ ಸರ್ಕಾರ ಬೇರೆ ಟೀಕೆ ಟಿಪ್ಪಣಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾವು ಕೊಟ್ಟದಂಥ ವಂತಿಕೆಯಿಂದನೇ ರಾಜ್ಯ ಸರ್ಕಾರಗಳು ನಡೀತಾವೆ, ನಾವು ಕೊಟ್ಟಂಥ ವಂತಿಕೆಯಿಂದನೇ ಕೇಂದ್ರ ಸರ್ಕಾರಗಳು ಕೂಡ ನಡೀತಾವೆ. ಅದು ನಮ್ಮ ಹಣ. ಟ್ರಾನ್ಸ್ 1 ಟ್ರಾನ್ಸ್ 2 ಅಲ್ಲಿ 50% ಅವ್ರು ಕೊಡ್ತಾರೆ, 50% ಅಂದರೆ 40% ರಾಜ್ಯ ಸರ್ಕಾರ, 10% ಸ್ಥಳೀಯ ಸಂಸ್ಥೆಗಳು ತುಂಬಬೇಕು. ಸ್ಥಳೀಯ ಸಂಸ್ಥೆಗಳಂದ್ರೆ ಮುನ್ಸಿಪಾಲ್ಟಿ ULBs ತುಂಬಬೇಕು. ಆ ULBs ಎಷ್ಟು ಮಟ್ಟಿಗೆ ತುಂಬ್ತಾರೆ ಗೊತ್ತಿಲ್ಲ. ಅದನ್ನು SFC grant ಮತ್ತೊಂದರಲ್ಲಿ ಅವ್ರು ಖರ್ಚು ಹಾಕ್ಕೊಂಡು ಅದನ್ನು ಅವ್ರ ಹತ್ರ ಹಣದ ಕೊರತೆ ಇರೋದ್ರಿಂದ ಅದನ್ನು ಹಣ ತುಂಬ್ತಾರೆ. ಸೊ ಒಟ್ಟಾರೆ ಇವತ್ತು ಎರಡು ಸೇರಿದರೆ 31.75 ಕೋಟಿ ರೂಪಾಯಿದ ಕೆಲಸವನ್ನು ಜಾರಿಗೆ ಆಗಿದೆ, ಪ್ರಾರಂಭ ಆಗ್ತಾ ಇದೆ. ಇದು 1.5 ವರ್ಷ ಮಿತಿ ಇದಕ್ಕೆ. 1.5 ವರ್ಷದಲ್ಲಿ ಪ್ರತಿ ಮನೆ ಮನೆಗೂ ಕೂಡ ಹೌಸ್ ಕನೆಕ್ಷನ್ ಬರ್ತದೆ. ಅದ್ರ ಬಗ್ಗೆ ಕೆಲವರು ಮೊನ್ನೆ ಟೀಕೆ ಮಾಡಿದ್ರು, ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಮನೆ ಮನೆ ಕನೆಕ್ಷನ್ ಕೊಟ್ಟು ಬಡವ್ರ ಮೇಲೆ ಏನಪ್ಪಾ ಅಂದ್ರೆ ಭಾರ ಮಾಡ್ತಾ ಇದ್ದಾರೆ, ಅದನ್ನು ವಸೂಲಿ ಮಾಡ್ತಾರೆ ನಾಳೆ ದಿವಸ. ಸಿಸ್ಟಮ್ ಹಂಗಿದೆ, ಸಿಸ್ಟಮ್ ಹಂಗಿದೆ. ನಾವು ಏನನ್ನ ಬಳಕೆ ಮಾಡ್ಕೊತೀವಿ, ನಾವು ನೀರಿನ ಸೌಕರ್ಯ ಕೊಡಲಿ, ಎಲೆಕ್ಟ್ರಿಕ್ ಸೌಕರ್ಯ ಕೊಡಲಿ, ಯಾವುದೇ ಸೌಕರ್ಯ ಕೊಡಲಿ, ಕೊಟ್ಟಾಗ ಆ ಮೀಟರ್ ಚಾರ್ಜಸ್ಸನ್ನು ನಾವು ಕಟ್ಟಲೇಬೇಕಾಗ್ತದೆ. ಅದನ್ನು ಹೊರತುಪಡಿಸಿ ಇರೋದಂಥದ್ದಲ್ಲ. ಇಲ್ಲದಿದ್ರೆ ಆದಾಯ ಹೆಂಗೆ ಬರ್ತದೆ? ಪುರಸಭೆಗೆ ಆದಾಯ ಬೇಕು. ನೀವು ಮೂಲಭೂತ ಸೌಕರ್ಯಕ್ಕೆ ಏನಪ್ಪಾ ಅಂದ್ರೆ ಇದೇ ರೀತಿ ನಡೀಲಿಕ್ಕಾಗೋದಿಲ್ಲ. ಒಂದು ಒಂದು ಹಂತಕ್ಕೆ ಹೋದಾಗ ಮುಂದೆ ಇವು ಏನು ಸ್ಥಳೀಯ ಸಂಸ್ಥೆಗಳಿರ್ತಾವಲ್ಲ, ಇವೇ ಒಂದು ಸರ್ಕಾರದ ರೀತಿಯಲ್ಲಿ ಇವತ್ತು ಕಾರ್ಯವನ್ನು ನಿರ್ವಹಣೆ ಮಾಡಬೇಕಾಗ್ತದೆ. ಎಲ್ಲ ಸೌಕರ್ಯ ನೀವೇನು ಟ್ಯಾಕ್ಸ್ ಕೊಡ್ತೀರಿ ಅದರ ಮುಖಾಂತರ ಇವರು ನಡೆಸಬೇಕಾದಂಥ ಒಂದು ಸರ್ಕಾರ ಇದೆ. ರಾಜ್ಯ ಮಟ್ಟದಲ್ಲಿ ಹೇಗೆ ಸರ್ಕಾರ ಇದೆ, ಸ್ಥಳೀಯ ಸಂಸ್ಥೆಗಳು ಆ ರೀತಿಯಾದಂಥ ಸರ್ಕಾರಗಳಿವೆ. ಅದನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿ. ಅದನ್ನು ಸಹಜವಾಗಿ ಟ್ಯಾಕ್ಸನ್ನು ತಗೊಳ್ತಾರೆ. ಅದಕ್ಕೆ ಬಡವರ ಮೇಲೆ ಏನಪ್ಪ ಅಂದರೆ ಅದನ್ನು ಭಾರವನ್ನು ಮಾಡ್ತಾರೆ. ಅದಕ್ಕೆ ಈ ಕನೆಕ್ಷನ್ ಮಾಡಬಾರ್ದು, ಈ ಸ್ಕೀಮನ್ನು ತಗೋಬಾರ್ದು ಅಂತ ಹೇಳಿಕೆ ಕೊಡ್ತಾರೆ. ನನಗನ್ಸುತ್ತೆ 21ನೇ ಶತಮಾನ ಮುಗಿಲಿಕ್ಕೆ ಬರ್ತಾ ಇದೆ. ನಾವು ಪ್ರಜಾಪ್ರತಿನಿಧಿಗಳಾಗಿ ಈ ರೀತಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅರ್ಥ ಮಾಡ್ಕೋಬೇಕು, ಎಷ್ಟರ ಮಟ್ಟಿಗೆ ನಾವು ಈ ರೀತಿ ಮಾತಾಡೋದು ಸರಿ ಅನ್ನೋದು ತಿಳ್ಕೊಬೇಕು ಮೊದಲು. ಮತ್ತು ಹಾಗಿದ್ರೆ ಅವಾಗ ಪತ್ರ ಯಾಕೆ ಕಳಿಸ್? ಆ ಬ್ರಿಡ್ಜ್ ಕೂಡ ಸ್ಯಾಂಕ್ಷನ್ ಆಗಿದೆ, ತಾಳಿಕೋಟಿ ಬ್ರಿಡ್ಜ್ ಸ್ಯಾಂಕ್ಷನ್ ಆಗಿದೆ, ಅದು ಟೆಂಡರು ಆಗಿದೆ ಮತ್ತು ಅವನಿಗೆ ವರ್ಕ್ ಆರ್ಡರ್ ಕೂಡ ಇವತ್ತಿನ ಆರ್ಡ್ರಲ್ಲಿ ಇಶ್ಯೂ ಆಗ್ತದೆ. ಕಾಂಟ್ರಾಕ್ಟರ್ ಯಾರಿಗೆ ಒಬ್ಬರಿಗೆ ಆಗಿದೆ, ಅವರು ಸದ್ಯದರಲ್ಲಿ ಅದು ಆ ಕೆಲಸವನ್ನು ಕೂಡ ನಾವು ಪ್ರಾರಂಭ ಮಾಡ್ತೀವಿ. ಮತ್ತು ಇನ್ನೊಂದು ಕೆಶಿಪ್ನಿಂದ ರಸ್ತೆ ಎಲ್ಲಿಂದಪ್ಪ ಅಂದ್ರೆ ನಮ್ಮ ಇದರ ಕ್ರಾಸಿಂದ ಹಿಡಿದು ಯಾವುದು ಬಿಜಾಪುರ ಅಂಗಡಿಗೆ, ಇದು ನಮ್ಮ ತಮದಡ್ಡಿ, ಹಿರೂರು, ಸಾಸ್ನೂರು, ಯಾವುದು road, Bijapur Ukli Dindwar Sasnur road up to Nalatwad, up to Nalatwad ಮಂಜೂರಾತಿಯನ್ನು ಸಿದ್ದರಾಮಯ್ಯ ಸರ್ಕಾರದಿಂದ ಆಗಿದೆ ಅನ್ನುವಂಥ ಹೆಮ್ಮೆ ಸುದ್ದಿ ಕೂಡ ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಅದಕ್ಕೆ ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ರಸ್ತೆ ಆಗ್ತಾ ಇದೆ. ನಾಲತ್ವಾಡದಿಂದ ತಾಳಿಕೋಟಿಗೆ ಆ ರಸ್ತೆ ಮುಖಾಂತರವಾಗಿ ಬರಲಿಕ್ಕೆ ಕೇವಲ 15-20 ನಿಮಿಷ ಸಾಕು.
15ರಿಂದ 20 ನಿಮಿಷ ಸಾಕು, ಅಷ್ಟು ಒಳ್ಳೆಯ ರಸ್ತೆಗಳು ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಅಭಿವೃದ್ಧಿಯಲ್ಲಿ ನಾವು ಯಾವ ರೀತಿಯಾದಂಥದ್ದು ಹಿನ್ನಡೆ ಮಾಡುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ ಅನ್ನುವಂಥದ್ದಕ್ಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ನೀರಾವರಿ ಯೋಜನೆ, ವೀರಾಪುರ ಬೂದಾಳ ಏತಿ ನೀರಾವರಿ ಯೋಜನೆ ಹಂತ 2 ಮತ್ತು ಹಂತ 3 ಏನಿದೆ ಅದನ್ನು ಪೂಜೆ ಮಾಡಿ ಹೋಗಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಪೂಜೆ ಮಾಡಿ ಹೋಗಿದ್ದಾರೆ. ಹಿಂದಿನ ಮುಖ್ಯಮಂತ್ರಿಗಳು ಮಾಡಿ ಕಂಪ್ಲೀಟ್ ಮಾಡಿ ನಾವು ಮಾಡಿದ್ದೇವೆ ಅಂತ ಹೇಳಿ ಹೋಗಿದ್ದಾರೆ. ಇನ್ನೂ ಸಾಕಷ್ಟು ಕೆಲವು ಕೆಲಸಗಳು ಇನ್ನೂ ಸಂಪೂರ್ಣವಾಗಿಲ್ಲ. ಅದನ್ನು ಮಾಡಿ ಮುಂದೆ ಬರುವಂಥ ವರ್ಷದಲ್ಲಿ ನಿಮಗೆ ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ಅದು ನೀರು ಹರಿಸುವಂಥ ಕೆಲಸವನ್ನು ಕೂಡ ಪ್ರಾರಂಭ ಮಾಡುವಂಥದ್ದಕ್ಕೆ ಆ ಸಿದ್ಧತೆಯನ್ನು ಕೂಡ ಈಗಾಗಲೇ ಸರ್ಕಾರ ಮಾಡ್ಕೊಳ್ತಾ ಇದೆ. ನಮಗೆ 524 ಎತ್ತರಕ್ಕೆ ಡ್ಯಾಮನ್ನು ಏರಿಸಬೇಕಾದಂಥ ಚಿಂತನೆಯಲ್ಲಿ ನಾವಿದ್ದೀವಿ. 524ಕ್ಕೆ ಡ್ಯಾಮನ್ನು ಎತ್ತರಿಸ್ಬೇಕಂದ್ರೆ ಅಲ್ಲಿ ಎಲ್ಲ ಭೂ ಸ್ವಾಧೀನವನ್ನು ಮಾಡ್ಕೋಬೇಕು. ಆ ಭೂ ಸ್ವಾಧೀನವನ್ನು ಮಾಡ್ಕೊಳ್ಳೋದಕ್ಕೆ ಕೂಡ ನಮ್ಮ ಮುಖ್ಯಮಂತ್ರಿಯವರು ಏನು ಹೇಳಿದ್ದಾರೆ ಅಂದರೆ, ಪ್ರತಿ ವರ್ಷ 20,000 ಕೋಟಿ ರೂಪಾಯಿನ ಕನಿಷ್ಠ ಪಕ್ಷ ಭೂ ಸ್ವಾಧೀನಕ್ಕೋಸ್ಕರ ಕೊಡ್ತೀನಿ ಅನ್ನುವಂಥ ಮಾತು ಹೇಳಿದ್ದಾರೆ. ಅದು ಆಯಿತು ಅಂದರೆ ಇದು ಎರಡನೇ ಹಂತದ ಎಲ್ಲ ನೀರಾವರಿ ಯೋಜನೆಗಳು ಕೂಡ ಸಂಪೂರ್ಣವಾಗಿ ಆಗ್ತವೆ. East canal, west canal, Chimalagi east west canal ಎಲ್ಲದಕ್ಕೂ ಕೂಡ ನಮಗೆ ಎಷ್ಟು ನೀರು ಸಿಗುತ್ತೆ ಅನ್ನುವಂಥ ಕಲ್ಪನಾ ನಿಮಗೆ ಯಾರಿಗಿದೆ ಹೇಳಿ ನೋಡೋಣ, ಹೇಳಿ. ಕೇವಲ ಬಿಜಾಪುರ ಮಾತ್ರ ಕುಡಿ ನೀರು ಹಿಡ್ಕೊಂಡು 80 TMC ನೀರು ಸಿಗುತ್ತೆ ನಮಗೆ. ಅಂದರೆ 80 TMC ನೀರು ನಾವು ಬಿಜಾಪುರ ಜಿಲ್ಲೆಗೆ ಸಿಕ್ಕರೆ ನನಗನ್ಸುತ್ತೆ ಎಲ್ಲಿಯೂ ಕೂಡ ನಿಮಗೆ ಒಂದು ಕೈಯಿನಷ್ಟು ಕೂಡ ನೀರು ಇರದ ಪ್ರದೇಶ ಇರಲಿಕ್ಕೆ ಸಾಧ್ಯ ಇಲ್ಲ. 80 TMC ನೀರನ್ನು ಬಳಕೆ ನಾವು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡ್ರೆ ಇಂಚು ಇಂಚು ಕೂಡ ನಮ್ಮದು ಸಂಪೂರ್ಣ ಬಿಜಾಪುರ ನೀರಾವರಿ ಆಗಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಈ ಪ್ರಯತ್ನದಲ್ಲಿ ನಮ್ಮ ಸರ್ಕಾರಗಳು ಇದ್ದಾವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದಕ್ಕೆ ಇದರಲ್ಲಿ ರಾಜಕಾರಣ ಬರ್ತವೆ, ನಿಮಗೆಲ್ಲ ನಿಮ್ಮ ಅತ್ತಿದಾರಿಗೆ ಬರ್ತವೆ. ಈಗ ಏನಾಗಿಬಿಟ್ರು, ಮನೆಗೆ ಒಬ್ಬೇಕಿ ಯಜಮಾನ್ತಿ ಇರ್ತಾಳ ಅಂತ ಹೇಳಿ ನಾವು ಅನೌನ್ಸ್ ಮಾಡಿದೀವಿ. ಮನ್ಯಾಗ ಪಾಲ್ ಮಾಡ್ಕೊಂಡೇನಪ್ಪ, ನಾನು ಮನೆ ಯಜಮಾನ್ತಿ, ನಾನು ಮನೆ ಯಜಮಾನ್ತಿ, 4 ಮಂದಿ ಯಜಮಾನ್ತಿ ಆಗ್ಬಿಟ್ರಿ. ಹೆಂಗೆ ನೋಡಿದ್ವಿ ನಾವು ಭಾಳ ಸೆಣೆಯರಿರ್ತೀವಿ ದೃಷ್ಟಿಯಿಂದ. ಸದಾಕಾಲ ಇದು ನಮ್ಮ ಜೀವ ಕೊಟ್ಟಂತ, ರಾಜಕೀಯ ಜೀವ ಮತ್ತು ರಾಜಕೀಯ ಬದುಕನ್ನು ಕೊಟ್ಟಂತ ಗ್ರಾಮ. ಈ ಇಡೀ ನಮ್ಮ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಯಾವ್ದಾದ್ರು ಇದ್ರೆ ಅದು ಸದಾಕಾಲ ತಾಳಿಕೋಟಿ ನನ್ನನ್ನು ಎತ್ತಿ ಹಿಡದೆ ಅನ್ನುವಂಥ ಅಭಿಮಾನದ ಮಾತುಗಳಿಂದ ನಾನು ಹೇಳ್ತೀನಿ. ಸದಾಕಾಲ ನನ್ನನ್ನು ಎತ್ತಿ ಹಿಡಿದಿದೆ ತಾಳಿಕೋಟಿ, ನಮ್ಮನ್ನು ಎತ್ತಿ ಹಿಡಿದಿದೆ ಯಾವಾಗಲೂ ಕೂಡ. ಯಾವಾಗ ಸಜ್ಜನವ್ರ ಕಾಲದಿಂದ ಕೂಡ ಎತ್ತಿ ಹಿಡಿದಿರಿ ನೀವು, ಈಗಲ್ಲ ಗುರಡ್ಡಿಯವ್ರ ಕಾಲದಿಂದ ಕೂಡ ಎತ್ತಿ ಹಿಡಿದಿರಿ. ಅಂದ್ರೆ
ಅಪ್ಪಾಜಿ ನಾಡಗೌಡ್ ಸಾಹೇಬರಿಗೆ ಗೌರವಿಸಲಿದ್ದಾರೆ ಗೋವಿಂದ್ ಎಸ್ ಕಾರ್ಯಪಾಲಕ ಅಭಿಯಂತರರು.
ಹಾಗೇನೆ ಶ್ರೀಮತಿ ಜುಬೇದಾ ಹುಸೇನ್ ಬಾಷಾ ಜಮಾದಾರ್ ಅವರು, ಮಾನ್ಯ ಅಧ್ಯಕ್ಷರು, ಪುರಸಭೆ ತಾಳಿಕೋಟಿ, ಇವರನ್ನು ಕೂಡ ಗೌರವಿಸಲಿದ್ದಾರೆ.
ಶ್ರೀಮತಿ ಸುಮಂಗ್ಲಾ ಕೋಳೂರ್ ಗುರುಮಾತೆಯವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತೇವೆ. ಅಧ್ಯಕ್ಷರನ್ನ ಅವರು ಸನ್ಮಾನಿಸಲಿದ್ದಾರೆ. ಅಧ್ಯಕ್ಷರನ್ನ ಹಾಗೆ ಉಪಾಧ್ಯಕ್ಷರನ್ನ ಕೂಡ ಸನ್ಮಾನಿಸ್ತಾರೆ ಶ್ರೀಮತಿ ಸುಮಂಗ್ಲಾ ಕೋಳೂರ್ ಗುರುಮಾತೆಯವರು. ಧನ್ಯವಾದಗಳು. ಹಾಗೆ ಉಪಾಧ್ಯಕ್ಷರನ್ನ ಕೂಡ ಸನ್ಮಾನಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೇವೆ. ಸರ್ವರಿಗೂ ಕೂಡ ಪುಷ್ಪಗುಚ್ಛವನ್ನ, ಹೂಗುಚ್ಛವನ್ನ ನೀಡಿ ಅವರನ್ನ ಗೌರವಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೇವೆ. ಜರುಗ್ತದೆ. ಹಾಗೇನೆ ಶ್ರೀ ಗೋವಿಂದ ಎಸ್ ಸಾಹೇಬ್ರವರು ಹಾಗೂ ಆಡಳಿತ ವರ್ಗದವರು, ಅವರ ಅಧಿಕಾರಿ ವರ್ಗದವರು, ರಾಮರಾವ್ ರಾಠೋಡ್ ಸರ್ ಅವರ ಆದಿಯಾಗಿ ಸರ್ವರು ಕೂಡ ಎಲ್ಲ ಸದಸ್ಯರಿಗೂ ಕೂಡ ಪುಷ್ಪಗುಚ್ಛವನ್ನ ನೀಡುತ್ತಾರೆ. ಇದೀಗ ಪುರಸಭೆಯ ವತಿಯಿಂದ ಸನ್ಮಾನ ಜರುಗ್ತಾ ಇದೆ. ಸಮಸ್ತ ಸದಸ್ಯರುಗಳ ಬಳಗ ಹಾಗೂ ಪುರಸಭೆಯ ಮುಖ್ಯಾಧಿಕಾರಿಗಳ ಜೊತೆಯಾಗಿ ಸನ್ಮಾನ್ಯ ಶ್ರೀ CS Nadagouda ಅಪ್ಪಾಜಿ ಸಾಹೇಬ್ರವರನ್ನ ಅತ್ಯಂತ ಅಭಿಮಾನಪೂರ್ವಕವಾಗಿ ಸನ್ಮಾನಿಸುವ ಕಾರ್ಯಕ್ಕೆ ತಮ್ಮನ್ನ ಅರ್ಪಿಸಿಕೊಳ್ತಾ ಇದ್ದಾರೆ. ತಮ್ಮೆಲ್ಲರ ಪ್ರೀತಿ ತುಂಬಿದ ಚಪ್ಪಾಳೆಗಳು. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ ಅನ್ನುವ ಹಾಗೆ ಪ್ರೀತಿ ಸ್ನೇಹದ ಒಂದು ಸಂಸ್ಕೃತಿಯ ಪ್ರತೀಕವಾಗಿ ಇದೀಗ ಒಂದು ಗೋವು ಅದನ್ನ ನೀಡುವುದರ ಮೂಲಕವಾಗಿ ಗೌರವಿಸಲಾಗ್ತಾ ಇದೆ ಸನ್ಮಾನ್ಯ CS Nadagouda ಅಪ್ಪಾಜಿ ಸಾಹೇಬ್ರವರಿಗೆ. ಈ ಯೋಜನೆಯನ್ನ ಕಾರ್ಯಗೊಳಿತ ನಿಟ್ಟಿನಲ್ಲಿ ಅವರು ಮಾಡಿರುವ ಪ್ರಯತ್ನಕ್ಕೆ ಅವರು ಗೌರವಿಸ್ತಾ ಇದ್ದಾರೆ. ಹಾಗೇನೆ ನಂತರದಲ್ಲಿ VC ಮುತ್ಯಾರವರಿಗೆ ಹಾಗೆ ಅಕ್ಕಮಹಾದೇವಿ ಕಟ್ಟಿಮನಿ ಅವರಿಗೆ ಕೂಡ ಸುಮಂಗ್ಲಾ ಮೇಡಮ್ ಅವರು ಹೋಗಿ ಪುಷ್ಪ ಗುಚ್ಛವನ್ನು ನೀಡಿ ಅವರಿಗೆ ಗೌರವಿಸಬೇಕು ಅಂತ ವಿನಂತಿಯನ್ನ ಮಾಡ್ತೇವೆ. ಸರ್ವ ಸದಸ್ಯರುಗಳಿಗೆ ಹೇಳ್ತಾರಲ್ಲ, ನಮ್ಮೆಲ್ಲರ ಮೈ ಮನಸ್ಸುಗಳ ತುಂಬೆಲ್ಲ ಸುಂದರ ಭಾವನೆಗಳೇ ತುಂಬಿದರೆ ಅಭಿವೃದ್ಧಿ ಅದು ಇನ್ನಷ್ಟು ವೇಗವನ್ನ ಪಡಿತದೆ. ರಾಜಕಾರಣದ ಆಚೆ ಒಂದು ಸುಸಂಸ್ಕೃತ ಸಮಾಜವನ್ನ ನಿರ್ಮಾಣ ಮಾಡೋಣ ಅನ್ನುವಂತ ಒಂದು ಸಂದೇಶವನ್ನ ಮಾನ್ಯ ಸನ್ಮಾನ್ಯ ಶ್ರೀ CS Nadagouda ಅಪ್ಪಾಜಿ ಸಾಹೇಬ್ ಅವರು ನೀಡಿದ್ದಾರೆ.